Shiggavi ಕ್ಷೇತ್ರದ ಜನತೆ ಬೈ ಎಲೆಕ್ಷನ್ ನಲ್ಲಿ ಈಗ ಬೊಮ್ಮಾಯಿ ಅಂತಾನೆ ಅಂತಿದ್ದಾರೆ. ಅಂದ್ರೆ ಬೊಮ್ಮಾಯಿಗೆ ಜೈ ಅಂತ ಇದ್ದಾರೆ. ಕ್ಷೇತ್ರದ ಜನ ಬದಲಾವಣೆ ಬಯಸಿದ್ದಾರೆ ಅಂತ ಮತ್ತೊಂದು ಕಡೆ ಪಠಾಣ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. TV5 ಜೊತೆ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ ಮಾತನಾಡಿದ್ದಾರೆ. ಅಂದ್ರೆ ಈ ಬಾರಿ ಬೊಮ್ಮಾಯಿಯವರ ಹಿಡಿತದಲ್ಲೇ ಕ್ಷೇತ್ರ ಇರುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಯಾಕೆಂದ್ರೆ ಬೊಮ್ಮಾಯಿಯವರ ಪುತ್ರ bharath bommai ಅವರು ಕಣದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ TV5 ಜೊತೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ ಅವರು ಮಾತನಾಡಿ, ಹಣದ ಹೊಳೆ ಹರಿಸಿದವರು ಬಸವರಾಜ ಬೊಮ್ಮಾಯಿ, Shiggavi ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಹಾರುತ್ತೆ ನೋಡ್ತಾ ಇರಿ, ಗೆಲುವಿನ ವಿಶ್ವಾಸವನ್ನ ಯಾಸೀರ್ ಖಾನ್ ಪಠಾಣ್ ಅವರು ವ್ಯಕ್ತಪಡಿಸಿದ್ದಾರೆ. TV5 ಜೊತೆ ಮಾತನಾಡಿದಂತ ಸಂದರ್ಭದಲ್ಲಿ ಈ ಬಾರಿ ಕಾಂಗ್ರೆಸ್ ಬಾವುಟವನ್ನ ನಾವು Shiggavi ಕ್ಷೇತ್ರದಲ್ಲಿ ಹಾರಿಸ್ತೀವಿ ಅನ್ನುವಂತ ಗೆಲ್ಲುವಂತಹ ಭರವಸೆಯ ಮಾತುಗಳನ್ನ ಯಾಸೀರ್ ಖಾನ್ ಪಠಾಣ್ ಅವರು ಆಡಿದ್ದಾರೆ.
ಯಾಸಿರ್ ಖಾನ್ ಪಠಾಣ್ ಇವರು ಬಂದು ಇವತ್ತು ಮತದಾನ ಮಾಡಿದರೆ ಅವರೇ ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ತಾವು ಇವತ್ತು ತಮ್ಮ ಹಕ್ಕನ್ನ ಚಲಾಯಿಸಿದ್ರಿ. bharath bommai ಅವರು ತಾವು ಪ್ರಬಲ ಎದುರಾಳಿ, ಹೇಗಿದೆ ಸರ್ ಚುನಾವಣೆಗಾಗಲೇ?
ಈಗಾಗಲೇ ಕ್ಷೇತ್ರದ ಜನ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ 17 ವರ್ಷದ ದುರಾಡಳಿತವನ್ನು, ಕುಟುಂಬ ಆಡಳಿತವನ್ನು ಕೊನೆಗಳಿಸಬೇಕು. ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿ ಕೊಟ್ಟು ಬಡವರಿಗೆ, ದೀನದಲಿತರಿಗೆ, ಎಲ್ಲ ಸಮಾಜದವರಿಗೆ, ತುಳಿತಕ್ಕೊಳಗಾದಂಥವರಿಗೆ ಒಬ್ಬ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಂತೇಳಿ ಈ ಸಂತರ ನಾಡಿನವರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಬದಲಾವಣೆ 100ಕ್ಕೆ 100 ಪಕ್ಕಾ ಬದಲಾವಣೆ ಆಗ್ತದೆ ಅನ್ನೋಂಥ ವಿಶ್ವಾಸ ಇದೆ.
ಸರ್, ಸರ್ಕಾರ ಬಂದಿದೆ, ಹಣದ ಹೊಳೆ ಹರಿಸಿದ್ದಾರೆ ಅಂತಾರೆ ಬೊಮ್ಮಾಯಿ ಇಲ್ಲೇ.
ಏನಿದ್ರು ಹಣದ ವಿಚಾರ ಬಂದಾಗ ಬೊಮ್ಮಾಯಿ ಅವರ ಹೆಸರು ಬರ್ತೈತಿ, ಸಿದ್ದರಾಮಯ್ಯರ ಹೆಸರು, ಕಾಂಗ್ರೆಸ್ ಪಕ್ಷದ ಹೆಸರು ಬರೋದಿಲ್ಲ. ಯಾವತ್ತೂ ಕೂಡ ಹಣವನ್ನು ಖರ್ಚು ಮಾಡಿ ಸರ್ಕಾರ ಬೀಳಿಸೋದು, ಹಣವನ್ನು ಖರ್ಚು ಮಾಡಿ ಮುಂದಿನ ಅಭ್ಯರ್ಥಿಗಳಿಗೆ ತೊಂದರೆ ಕೊಡೋದು, ಅದೇನಿದ್ರು ಬಸವರಾಜ ಬೊಮ್ಮಾಯಿಯವರಿಗೆ ಸೆಟ್ ಆಗುವಂಥ ಶಬ್ದಗಳು. ಕಾಂಗ್ರೆಸ್ ಪಕ್ಷ ಏನಿದ್ರು ಜನಪರ ಕಾರ್ಯ, ಸ್ವತಂತ್ರ, ಇತಿಹಾಸ ಇದರ ಮೇಲೆ ಚುನಾವಣೆ ಮಾಡ್ತೈತಿ ಹೊರತು ಈ ದುಡ್ಡಿನ ಮೇಲೆಲ್ಲ. ಏನಿದ್ರು ಸರ್ಕಾರ ಬೀಳಿಸೋದು, ಕ್ಯಾಂಡಿಡೇಟ್ ತೊಂದರೆ ಕೊಡೋದು, ಅದೇನಿದ್ರು ಬಸವರಾಜ ಬೊಮ್ಮಾಯಿಯವರು ಹಾಗೂ BJP ಪಕ್ಷದ ಅದು ಸಿದ್ಧಾಂತ. ಅದು
ಸರ್ಕಾರದ ಕೊನೆಗೊಳಗೆಯಲ್ಲಿ ಅಂತಂದ್ರೆ ಇಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡ್ತು, ರೌಡಿ ಶೀಟರ್ನ ತೆಗೆದು ಹಾಕ್ತು.
ಅಲ್ಲ, ನಾನು ಸರ್ಕಾರದ ಬಿಟ್ಬಿಡ್ರಿ, 2016ರಲ್ಲಿ ಕೇಸ್ ಆಗಿತ್ತು. ಇದೇ ಬೊಮ್ಮಾಯಿ ಸಾಹೇಬರ ಆಶೀರ್ವಾದದಿಂದ ಕೇಸ್ ಆಗಿದ್ದದು. ಅವ್ರು ಶಾಸಕರಿದ್ದರು. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೋರಾಟದ ಮುಖಾಂತರ ಬಂದಾಗ ಇವರು ಜನಬಲ ಇಲ್ಲಿರೋದು, ಹಣಬಲ, ತೋಳಬಲ ಇಂಥವೆಲ್ಲ ಪಿತೂರಿ ಮಾಡಿ ನಮ್ಮಂಥ ಒಬ್ಬ ಯುವ ನಾಯಕರಿಗೆ ಬೆಳೆಯೋರಿಗೆ ತೊಂದರೆ ಕೊಟ್ಟಿದ್ರು ಇವರು. ಅದರ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಆ ಕೇಸನ್ನು ತೆಗೆದು ಹಾಕ್ತು. ಅವಾಗೇ ಅದನ್ನು ಸಬ್ಮಿಟ್ ಮಾಡೀನಿ. ಆದರೂ ಈ ಮಾತು ಹೇಳ್ತಾರಂದ್ರೆ ನಾನು ಒಂದೆರಡು ಪ್ರಶ್ನೆ ಕೇಳಿದ್ದೆ. CD stay, ಅದರ ಬಗ್ಗೆ ಚಕಾರ ಎತ್ತಾ ಇಲ್ಲ. ನೀವು ಪ್ರಶ್ನೆ ಕೇಳಿರಿಲ್ಲ ಗೊತ್ತಿಲ್ಲ, ನಿಮಗೂ ಮುಜುಗರ ಆಗಿರ್ಬೋದು. ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ CD ಬಗ್ಗೆ ಕೇಳಿದರೆ ಮುಜುಗರ ಕೇಳಬೇಕು.
ಕಾಂಗ್ರೆಸ್ ಬಾವುಟ ಹಾರುತ್ತೆ ಸರ್ Shiggavi ವಿಧಾನಸಭಾ ಕ್ಷೇತ್ರದ ಮೇಲೆ.
100ಕ್ಕೆ 100 ಬದಲಾವಣೆ ಈ ವರ್ಷ ಶತಸಿದ್ಧ. ಬಾಯ್ ಬಾಯ್ ಬೊಮ್ಮಾಯಿ ಅಂತೇಳಿ ಕಾಂಗ್ರೆಸ್ನವರೆಲ್ಲ BJPಯವರು ಹೇಳ್ತಾ ಇದ್ದಾರೆ.
Okay, thank you sir. ಈ ಬಾರಿ ಅಂತಂದ್ರೆ Shiggavi ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರುತ್ತೆ, ಈ ಬಾರಿ ಬಾಯ್ ಬಾಯ್ ಬೊಮ್ಮಾಯಿ ಅಂತೇಳಿ ಮತ್ತಾರೆ ಇಲ್ಲಿ ಅಂತಂದ್ರೆ ತೀರ್ಮಾನ ಮಾಡಿದ್ದಾರೆ ಅನ್ನೋದು ಪಠಾಣರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಎಲ್ಲಪ್ಪ ಸೊಲಪ್ಪ, TV5 Shiggavi.
ಏ ಸಾಕ್ ಬಿಡ್ರಿ, ನಡೀತದ, ಏನಾಗಲ್ರಿ.